ಸ್ನೇಹಿತರೆ, ಈ ವಿಡಿಯೋನಲ್ಲಿ 3 ಪಿನ್ ಸಾಕೆಟ್ನ ಎಕ್ಸ್ಟೆನ್ಷನ್ ಬಾಕ್ಸ್ನ ಸ್ವತಃ ಮನೆಯಲ್ಲೇ ರೆಡಿ ಮಾಡೋದು ಹೇಗೆ ಅಂತ ನಾವು ನೋಡ್ತಾ ಹೋಗೋಣ. ನಾವಿಲ್ಲಿ ತಗೊಂಡಿರೋದು 3 ಪಿನ್ ಸಾಕೆಟ್ನ 2 ತೊಗೊಂಡಿದ್ದೀವಿ. ಅದೇ ರೀತಿ ಅದರ ಜೊತೆಲಿ 2 ಆನ್ ಆ್ಯಂಡ್ ಆಫ್ ಸ್ವಿಚ್ನ ತೊಗೊಂಡಿದ್ದೀವಿ ಮತ್ತು ಒಂದು ಇಂಡಿಕೇಟರ್ನ ತೊಗೊಂಡಿದ್ದೀವಿ. ಇದೆಲ್ಲ ಎಲೆಕ್ಟ್ರಿಕಲ್ ಶಾಪ್ನಲ್ಲಿ ಸಿಗುತ್ತೆ. ಮೊದಲಿಗೆ ಇವೆಲ್ಲವನ್ನೂ ಕೂಡ ಈ ಬಾಕ್ಸ್ಗೆ ಫಿಕ್ಸ್ ಮಾಡ್ಕೊಳ್ಳೋಣ. ಈ ಸಾಕೆಟ್ನಲ್ಲಿ ನೋಡಬಹುದು, ಇಲ್ಲಿ 3 ಪಿನ್ಗಳಿವೆ. ಇಲ್ಲಿ ಈ ಪಿನ್ ಹತ್ತಿರ ಎಲ್ ಅಂತ ಇದೆ, ಅಂದರೆ ಲೈನ್ ಅಂತ. ಅದೇ ರೀತಿ ಈ ಪಿನ್ ಹತ್ತಿರ ಎನ್ ಅಂತ ಇದೆ, ಅಂದರೆ ನ್ಯೂಟ್ರಲ್ ಅಂತ. ಅದೇ ರೀತಿ ಈ ಮೇಲಿನ ಪಿನ್ನಿನ ಹತ್ರ ಈ ರೀತಿ ಒಂದು ಸಿಂಬಲ್ ಇದೆ. ಈ ಸಿಂಬಲ್ ಅರ್ಥಿಂಗ್ ಅಂತ. ಇದರ ಪ್ರಕಾರವೇ ನಾವು ವೈರಿಂಗ್ನ ಮಾಡಬೇಕಾಗುತ್ತೆ. ಇಲ್ಲಿ 3 ಕಲರ್ ವೈರ್ಗಳನ್ನ ತೊಗೊತಾ ಇದ್ದೀವಿ. ಒಂದು ರೆಡ್, ಅಂದರೆ ಇದನ್ನು ಲೈನ್ಗೆ ಕನೆಕ್ಟ್ ಮಾಡಬೇಕಾಗುತ್ತೆ. ಅದೇ ರೀತಿ ಇದು ಬ್ಲಾಕ್, ಇದನ್ನು ನ್ಯೂಟ್ರಲ್ಗೆ ಕನೆಕ್ಟ್ ಮಾಡಬೇಕು. ಅದೇ ರೀತಿ ಇನ್ನೊಂದು ಕಲರ್ ಯೆಲ್ಲೋ, ಇದನ್ನು ಅರ್ಥಿಂಗ್ಗೆ ಕನೆಕ್ಟ್ ಮಾಡಬೇಕು. ಈಗ ಈ ಎಕ್ಸ್ಟೆನ್ಷನ್ ಬಾಕ್ಸ್ಗೆ ವೈರಿಂಗ್ನ ಮಾಡೋಣ. ಈ ಸಾಕೆಟ್ನ ಎಲ್ ಪಿನ್ನಿಂದ ಈ ಸ್ವಿಚ್ನ ಮೇಲೆ ಇರುವ ಪಿನ್ಗೆ ಕನೆಕ್ಟ್ ಮಾಡೋಣ. ನಂತರ ಇದೇ ಸಾಕೆಟ್ನ ಎನ್ ಪಿನ್ನಿಂದ ಮತ್ತೊಂದು ಸಾಕೆಟ್ನ ಎನ್ ಪಿನ್ಗೆ ಕನೆಕ್ಟ್ ಮಾಡೋಣ. ನಂತರ ಈ ಸ್ವಿಚ್ನ ಕೆಳಭಾಗದ ಪಿನ್ನಿಂದ ಇಂಡಿಕೇಟರ್ನ ಕೆಳಭಾಗದ ಪಿನ್ಗೆ ಕನೆಕ್ಟ್ ಮಾಡೋಣ. ನಂತರ ಅದೇ ಇಂಡಿಕೇಟರ್ನ ಪಿನ್ನಿಂದ ಮತ್ತೊಂದು ಸ್ವಿಚ್ನ ಕೆಳಗಡೆ ಪಿನ್ಗೆ ಕನೆಕ್ಟ್ ಮಾಡೋಣ. ನಂತರ ಅದೇ ಸ್ವಿಚ್ನ ಮೇಲ್ಭಾಗದ ಪಿನ್ನಿಂದ ಈ ಸಾಕೆಟ್ನ ಎಲ್ ಪಿನ್ಗೆ ಕನೆಕ್ಟ್ ಮಾಡೋಣ. ನಂತರ ಇದೇ ಸಾಕೆಟ್ನ ಎನ್ ಪಿನ್ನಿಂದ ಇಂಡಿಕೇಟರ್ನ ಮೇಲ್ಭಾಗದ ಪಿನ್ಗೆ ಕನೆಕ್ಟ್ ಮಾಡೋಣ. ಮೊದಲನೇ ಸಾಕೆಟ್ ಮೇಲ್ಭಾಗದ ಪಿನ್ನಿಂದ ಅಂದರೆ ಅರ್ಥಿಂಗ್, ಈ ಪಿನ್ನಿಂದ ಈ ಸಾಕೆಟ್ನ ಅರ್ಥಿಂಗ್ ಪಿನ್ಗೆ ಕನೆಕ್ಟ್ ಮಾಡೋಣ. ಈಗ ಈ ಎಕ್ಸ್ಟೆನ್ಷನ್ ಬಾಕ್ಸ್ನ ಒಳಗೆ ಇರುವ ವೈರಿಂಗ್ ಮುಗಿದಿದೆ. ಈಗ ಮೇನ್ ಕೇಬಲ್ನ ಕನೆಕ್ಟ್ ಮಾಡೋಣ. ಈಗ ಮೇನ್ ಕೇಬಲ್ನಿಂದ ರೆಡ್ ವೈರ್ನ ಈ ಸ್ವಿಚ್ನ ಕೆಳಭಾಗದ ಪಿನ್ಗೆ ಕನೆಕ್ಟ್ ಮಾಡೋಣ. ನಂತರ ಈ ಮೇನ್ ಕೇಬಲ್ನ ಬ್ಲಾಕ್ ಕಲರ್ ವೈರ್ನ ಮೊದಲನೇ ಸಾಕೆಟ್ನ ಎನ್ ಪಿನ್ಗೆ ಕನೆಕ್ಟ್ ಮಾಡೋಣ. ನಂತರ ಮೇನ್ ಕೇಬಲ್ನ ಯೆಲ್ಲೋ ಕಲರ್ ವೈರ್ನ ಮೊದಲನೇ ಸಾಕೆಟ್ನ ಮೇಲ್ಭಾಗದ ಪಿನ್ಗೆ ಕನೆಕ್ಟ್ ಮಾಡೋಣ. ಇಲ್ಲಿಗೆ ಈ ಬಾಕ್ಸ್ನ ವೈರಿಂಗ್ ಮುಗಿದಿದೆ. ಈಗ ಈ ಪ್ಲಗ್ಗೆ ವೈರಿಂಗ್ ಮಾಡೋಣ. ಈ ಪ್ಲಗ್ನಲ್ಲೂ ಕೂಡ ಎಲ್ ಎನ್ ಅರ್ಥಿಂಗ್ ಪಿನ್ಗಳಿರ್ತವೆ. ಇದನ್ನು ನೋಡ್ಕೊಂಡೇ ನಾವು ವೈರಿಂಗ್ನ ಮಾಡಬೇಕಾಗುತ್ತೆ. ನಮಗೆ ಫ್ರಂಟಿಂದ ನೋಡಿದ್ರೆ ಹೀಗೆ ಕಾಣುತ್ತೆ. ಎಲ್ ಅಂದರೆ ಈ ಪಿನ್ನು, ಇಲ್ಲಿಗೆ ರೆಡ್ ವೈರ್ನ ಕನೆಕ್ಟ್ ಮಾಡಬೇಕು. ಹಾಗೆ ಬ್ಲಾಕ್ ವೈರ್ನ ಈ ಪಿನ್ಗೆ ಕನೆಕ್ಟ್ ಮಾಡಬೇಕು. ಮತ್ತು ಯೆಲ್ಲೋ ವೈರ್ನ ಈ ಅರ್ಥಿಂಗ್ ಪಿನ್ಗೆ ಕನೆಕ್ಟ್ ಮಾಡಬೇಕು. ಈಗ ಇದರ ವೈರಿಂಗ್ ಕೂಡ ಮುಗಿದಿದೆ. ಇದನ್ನು ನಾವೀಗ ಯೂಸ್ ಮಾಡ್ಬೋದು. ಈಗ ಈ ಗೋಡೆಯಲ್ಲಿರುವ ಈ ಸಾಕೆಟ್ಗೆ ಕನೆಕ್ಟ್ ಮಾಡಿ ನೋಡೋಣ. ಇಲ್ಲೂ ಕೂಡ ನಾವು ಬಾಕ್ಸ್ನಲ್ಲಿ ವೈರಿಂಗ್ ಮಾಡಿದ್ದೀವಲ್ಲ, ಅದೇ ರೀತಿ ವೈರಿಂಗ್ ಮಾಡಿರ್ತಾರೆ. ಎಲ್ಗೆ ಲೈನ್ ಕೊಟ್ಟಿರ್ತಾರೆ, ಅಂದರೆ ರೆಡ್ ವೈರ್ನ ಕೊಟ್ಟಿರ್ತಾರೆ. ಎನ್ಗೆ ನ್ಯೂಟ್ರಲ್ನ ಕೊಟ್ಟಿರ್ತಾರೆ, ಅಂದರೆ ಬ್ಲಾಕ್ ವೈರ್ನ ಕೊಟ್ಟಿರ್ತಾರೆ. ಅದೇ ರೀತಿ ಈ ಪಿನ್ನ ಅರ್ಥಿಂಗಿಗೆ ಕೊಟ್ಟಿರ್ತಾರೆ, ಅಂದರೆ ಯೆಲ್ಲೋ ವೈರ್. ಆಗ ನಮ್ಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ನಾವು ಮಾಡಿರುವ ಎಕ್ಸ್ಟೆನ್ಷನ್ ಬಾಕ್ಸ್ ನೀಟಾಗಿ ವರ್ಕ್ ಆಗುತ್ತೆ.
ಇದಿಷ್ಟು ಎಕ್ಸ್ಟೆನ್ಷನ್ ಬಾಕ್ಸ್ನ ಮನೆಯಲ್ಲೇ ಹೇಗೆ ವೈರಿಂಗ್ ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋನಲ್ಲಿ ನೋಡಿದ್ದೇವೆ. ನಿಮಗೆ ಈ ವಿಡಿಯೋ ಉಪಯೋಗ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.